ಮಂಡಿಸಿ ಇವತ್ತು ರಾಷ್ಟ್ರಮಟ್ಟದ ನಾಯಕರಾಗಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ಜಿಲ್ಲಾ ಮಂತ್ರಿಗಳಾದ ಎಸ್ ಎಸ್ ಮಲ್ಲಿಕಾರ್ಜುನ ಸಾಹೇಬ್ರವರೇ, ವೇದಿಕೆ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರುಗಳೇ, ಮುಖಂಡರುಗಳೇ, ಈ ಎಲ್ಲ ಪದ ಪದ ಘಟಕದ ಪದಾಧಿಕಾರಿಗಳೇ, ಇಲ್ಲಿ ಮುಂಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರ ಬಂಧು ಮಹಿಳೆಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸ್ನೇಹಿತರೇ, ಮಾಧ್ಯಮಿಕರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋದ ನನ್ನ ಸಮಯನೂ ಸಹ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಮಲ್ಲಿಕಾರ್ಜುನ ಸಾಹೇಬರಿಗೆ ಕೊಡ್ತೇನೆ. ಕಾರಣ, ನಾವು ಕಳೆದ ಒಂದು ತಿಂಗಳಿನ ನಿಮ್ಮಲ್ಲೆಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೇವೆ. ರಾಷ್ಟ್ರ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಪ್ರಸ್ತಾಪ ಮಾಡಿದ್ದೇವೆ. ಈಗ ನಮ್ಮ ಸಾಹೇಬರು ರಾಷ್ಟ್ರ ಮಟ್ಟದ ನಾವು ಯಾಕೆ ಬಿ ಜೆ ಪಿಗೆ ಓಟ್ ಹಾಕಬಾರ್ದು, ನಮ್ಮ ಪಕ್ಷಕ್ಕೆ ಅಷ್ಟು ಯಾಕೆ ಹಾಕಬೇಕು ಅಂತ ಸವಿಸ್ತಾರವಾಗಿ ತಮ್ಮ ಮುಂದೆ ಹೇಳಿರ್ತಾರೆ. ನಾನು ಒಂದೇ ಒಂದು ಅನಂತ ತಮ್ಮಲ್ಲಿ ಮಾಡ್ಕೊಳ್ತೇನೆ. ಅದು ನೀವು ಒಂದು ವರ್ಷದ ಹಿಂದೆ ನಾವು ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ವಿಧಾನಸಭಾ ಚುನಾವಣೆ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ನಮಗೆ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಈ ಐದು ಗ್ಯಾರಂಟಿಗಳು ಕೊಡ್ತಾರೆ ಅಂತ ಭರವಸೆ ಕೊಟ್ಟು ನಮ್ಮ ಮೂಲಕ, ನಮ್ಮ ಮುಖಂಡರ ಮೂಲಕ ನಿಮ್ಮ ಮನೆ ಮನೆಗೆ ಆ ಕಾರ್ಡ್ಗಳನ್ನು ಕೊಡ್ತಿದ್ವಿ. ನೀವು ಸಹ ಸಿದ್ದರಾಮಯ್ಯ ಸಾಹೇಬರ ಡಿ ಕೆ ಶಿವ ನಂಬ್ಕೊಂಡು ನಾವು ಎಲ್ಲೆಲ್ಲ ಕಾರ್ಡ್ ಕೊಟ್ಟಿದ್ರು ಒಂದು ಚೆಕ್ಕು ಡಿ ಡಿ ರೂಪದಲ್ಲಿ ತಾವು ಫೋನ್ ಮಾಡಿ ಬಂದು ಹೇಳಿ ಕೇಳಿ ಹೇಳಿ ಕಳಿಸಿ ಆ ಗ್ಯಾರಂಟಿ ಕಾರ್ಡ್ಗಳನ್ನು ತಾವು ತಮ್ಮಲ್ಲಿ ಇಟ್ಟಿರ್ತೀವಿ. ಈಗ ಹನ್ನೊಂದು ತಿಂಗಳಲ್ಲಿ ನಮ್ಮ ತಾಲೂಕಿನಲ್ಲಿ ನೂರಕ್ಕೆ ನೂರು ಭಾಗ ಶಕ್ತಿ ಯೋಜನೆಯಲ್ಲಿ ತಾಯಂದಿರು ಅನುಕೂಲ ಪಡ್ಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಮೊನ್ನೆ ದಿವಸ ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಒಂದು ಹೇಳಿಕೆ ಕೊಟ್ಟಿದ್ರು. ಸಿದ್ದರಾಮಯ್ಯ ಸಾಹೇಬರು ಸರ್ಕಾರನೂ ಹೊಗಳಿದ್ರು, ಸಿದ್ದರಾಮಯ್ಯನಿಗೂ ಧನ್ಯವಾದ ಅರ್ಪಿಸಿದ್ರು. ಆ ತಾಯಿ ಮೊನ್ನೆ ನಾವು ಹೋದಂತ ಹೇಳಿದ್ರು, ಗೌಡ್ರೆ, ನಾನು ಪ್ರತಿ ವರ್ಷ ಮೂರು ತಿಂಗಳಿಗೆ ಆಗುವಷ್ಟು ಆ ಹಿಂದಿನ ಅಂದಾಜು ಲೆಕ್ಕಾಗಿ ಮೂರು ತಿಂಗಳಿಗೆ ಆಗುವಷ್ಟು ಆಹಾರ ಧಾನ್ಯವನ್ನು ನಮ್ಮ ಕೋರ್ಟ್ ಉಗ್ರಾಣದಲ್ಲಿ ಇಟ್ಟಿದ್ದೆ. ಆದರೆ ಈ ಶಕ್ತಿ ಯೋಜನೆ ಸಿದ್ದರಾಮಯ್ಯ ಕೊಟ್ಟಾದ್ಮೇಲೆ ಮೂರೇ ತಿಂಗಳು ಅಕ್ಕಿದು ಒಂದೂವರೆ ತಿಂಗಳಿಗೆ ಖಾಲಿಯಾಗೈತಿ ಅಂತ. ಅಷ್ಟೇ ಅಲ್ಲ, ನಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ನನ್ನ ಮೂರು ತಿಂಗಳಿಗೆ ಏನು ಆದಾಯ ಬರುತ್ತೋ ಅದು ದುಪ್ಪಟ್ಟು ಆದಾಯನ ಸಹ ಬಂದಿದೆ ಅಂತ ಹೇಳಿ ಇದು ನಮ್ಮ ಮುಂದೆ ಶಕ್ತಿ ಯೋಜನೆ ಮತ್ತೆ ಅಷ್ಟು ಉಪಯೋಗ ನಮಗೆ. ಈ ಎರಡನೇದು ವಿದ್ಯುತ್ ಶಕ್ತಿ. ವಿದ್ಯುತ್ ಶಕ್ತಿ ನೂರಕ್ಕೂ ನೂರು ಭಾಗ ಎಲ್ಲರಿಗೂ ಮುಟ್ಟೈತಿ. ಇವತ್ತು ನಮ್ಮ ತಾಲೂಕೆಲ್ಲ ಮೊನ್ನೆ ಅಡ್ಡಾಡೋದ್ರಲ್ಲಿ ಎಲ್ಲರೂ ಸಹ ಫ್ಯಾನ್ ತರ್ತಾರೆ, ಸಣ್ಣ ಸಣ್ಣ ಎ ಸಿ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಸಿಂಧಿ ಹಾಕೋದು ಜಾಸ್ತಿ. ನಮ್ಮ ಶಿವಮೊಗ್ಗ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ ಹೆಚ್ಚು ಹಾಲನ್ನು ಕೊಡ್ತಕ್ಕಂಥ ಯಾವುದಾದ್ರು ತಾಲೂಕಿದ್ರೆ ಇಡೀ ಮೂರು ಜಿಲ್ಲೆ ಹೊನ್ನಾಳಿ ತಾಲೂಕು. ಇವತ್ತೆಲ್ಲ ಹೆಣ್ಮಕ್ಳು ಎಲ್ಲ ಮನೆಗಳು ಸಹ ಆ ಸಿಂಧಿ ಹಾಕಿದ್ರು ಸಹ ಫ್ಯಾನ್ ಹಾಕಿ ಯಾಕಂದರೆ ಇದು ಅನುಕೂಲ ಆಗಿದೆ ಇಲ್ಲ ಅಂತಕ್ಕಂಥ ನೀವು ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಇವೆಲ್ಲ ಇವತ್ತು ಕೂತಿರಲ್ಲ. ನಿಮ್ಮ ಹೊಟ್ಟೆಗಿರ್ತಕ್ಕಂಥ ಶಕ್ತಿ, ನಿಮ್ಮ ಶಕ್ತಿ, ನಿಮ್ಮ ಹೊಟ್ಟೆ ಇರ್ತಕ್ಕಂಥ ಆಹಾರ ಅದು ಸಾಹೇಬರು ಕೊಟ್ಟಂಥ ಅಕ್ಕಿ ಶಕ್ತಿ ಅಂತ ಹೇಳಿ. ಕೊನೆಯದಾಗಿ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ನಮ್ಮ ತಾಲೂಕಿನಲ್ಲಿ ಇಲ್ಲಿವರೆಗೂ ತೊಂಬತ್ತ ಆರು ಪರ್ಸೆಂಟ್ ನ್ಯಾಮತಿ ತಾಲೂಕಲ್ಲಿ ಎಲ್ಲರಿಗೂ ಮುಟ್ಟಿದೆ. ಹೊನ್ನಾಳಿ ತಾಲೂಕಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಮುಟ್ಟಿದೆ. ಕಳೆದ ನಾಲ್ಕು ತಿಂಗಳು ನಾವು ನಮ್ಮ ಮನೆಗೆ ನಮ್ಮ ಶಿಷ್ಯ ಸ್ನೇಹಿತರನ್ನ ನಮ್ಮ ಶಿಷ್ಯರನ್ನು ಬಿಟ್ಟು ಎಲ್ಲ ಎಲ್ಲಿ ಯಾರ್ಯಾರಿಗೆ ಕಾರ್ಡು ಓಕೆ ಆಗಿಲ್ವೋ ಸರಿಯಾಗಿಲ್ವೋ ಎಲ್ಲರೂ ಎಲ್ಲರೂ ಮನೆ ಮನೆಗೆ ಹೋಗಿ ಅದೆಲ್ಲ.
ಎಲ್ಲ ಸರಿ ಮಾಡಿಸಿದ್ರು ತೊಂಬತ್ತೆಂಟು ತೊಂಬತ್ತಾರು ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಎಷ್ಟು ಅನುಕೂಲ ಇದೆ ಅಂತಂದರೆ ಇದೇ ತಿಂಗಳು ಉದ್ಘಾಟನೆ ಏಪ್ರಿಲ್ ತಿಂಗಳು ಹತ್ತೊಂಬತ್ತನೇ ತಾರೀಕು ಮಲ್ಲಿಗೆಗಳಲ್ಲಿ ದೇವಸ್ಥಾನ ಉದ್ಘಾಟನೆ, ನಾಲ್ಕೈದು ಎಲ್ಲ ದೇವಸ್ಥಾನದ ಉದ್ಘಾಟನೆ ಮಾಡಿದರು. ಅಲ್ಲಿ ಸಿರಿಗೆರೆ ಶ್ರೀಗಳನ್ನು, ಹೊನ್ನಾಳಿ ಪೂಜ್ಯರನ್ನೆಲ್ಲ ಕರೆಸಿ ಉದ್ಘಾಟನೆ ಮಾಡಿದರು. ಆ ಸಂದರ್ಭದಲ್ಲಿ ಗೊತ್ತಾಯಿತು, ಈ ಶ್ರೀಶಕ್ತಿ ಗೃಹಲಕ್ಷ್ಮಿ ಯೋಜನೆ ಬಂದಾದ್ಮೇಲೆ ಮಲ್ಲಿಗೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಹ ಹೆಣ್ಮಕ್ಳು ಸಹ ಮತ್ತು ಆ ಊರಿಂದ ಕೊಟ್ಟಂಥ ಹೆಣ್ಮಕ್ಳು ಸಹ ಒಂದು ತಿಂಗಳ ಗೃಹಲಕ್ಷ್ಮಿ ಎರಡೆರಡು ಸಾವಿರ ರೂಪಾಯಿನ ದೇವಸ್ಥಾನ ಕೊಡ್ತಾರೆ. ಹೆಚ್ಚಿಗೆ ಒಂಬೈನೂರು ಜನ ಹದಿನೆಂಟು ಲಕ್ಷ ರೂಪಾಯಿನ ಈ ಗೃಹಲಕ್ಷ್ಮಿ ದುಡ್ಡಲ್ಲಿ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ಕೊಡೋದಂದ್ರೆ ನಿಜವಾಗ್ಲೂ ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇದು ಸಾಕ್ಷಿ ಅವ್ರ ಸಿರಿಯ ಶ್ರೀಗಳು ಮತ್ತು ಹೊನ್ನಾಳಿ ಪೂಜ್ಯರ ಸಾಕ್ಷಿ ಇರ್ತಕ್ಕಂಥ ಒಂದು ಎಷ್ಟು ಅನುಕೂಲ ಇದೆ. ಸಾಕಷ್ಟು ಸಮಯ ಇಲ್ಲ, ಈ ಸಾಹೇಬರು ಬಹಳ ಒಂದು ಮಾತಾಡಿದ್ದಾರೆ. ಆ ಇಷ್ಟಂತ ಹೇಳಿ ಕೊನೆಯದಾಗಿ ನಾನು ಹೇಳಿಕೆಗೆ ಬರ್ತೇನೆ. ಕಳೆದ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ಶಕ್ತಿ ಅಭಾವ ಇದ್ರೂ ಸಹ ನಾವು ಬೈ ಹುಕ್ಕಾರ ಮುಖಾಂತರ ಹೆಂಗೋ ಕದ್ದೋ ಇನ್ನೊಂದು ಎಂಟು ತರ್ಷ ಏನೋ ಮಾಡಿ ಒಟ್ಟಿಗೆ ಏಳು ಗಂಟೆ ರೈತರಿಗೆ ಕೊಟ್ಟೆ ಅಂತ ಹೇಳಿ ಇವತ್ತು ನಮ್ಮ ಎರಡೂ ತಾಲೂಕು ಅವಳು ತಾಲೂಕು ನ್ಯಾಮತಿ ಮತ್ತು ಹೊನ್ನಾದಲ್ಲಿ ಏಳು ಗಂಟೆ ವಿದ್ಯುತ್ ಶಕ್ತಿಯ ನಿರಂತರವಾಗಿ ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಅಭಾವ ನೂರ ಮೂವತ್ತು ವರ್ಷದಲ್ಲಿ ನೂರ ಇಲ್ಲಂಥ ಒಂದು ಅಭಾವ ಬರಗಾಲ ಬಂದರೂ ಸಹ ಹೆಚ್ಚು ಕಮ್ಮಿ ಹತ್ತು ಐದು ಕೋಟಿ ರೂಪಾಯಿ ನಮ್ಮ ಒಂದೇ ತಾಲೂಕಲ್ಲಿ ಕುಡಿಯೋ ನೀರಿಗೆ ಬೋರ್ಗಿರ್ಬೋದು, ಪೈಪ್ ಇರ್ಬೋದು, ಟ್ಯಾಂಕರ್ ಇರ್ಬೋದು, ಬೋರ್ ಖರೀದಿ ಮಾಡಿದ್ದು ಎಲ್ಲವೂ ಸಹ, ಬಟ್ ಎಲ್ಲೂ ಸಹ ಒಂದು ಎಲ್ಲೂ ಸಹ ನೀರಿನ ಅಭಾವದ ರೀತಿಯಲ್ಲಿ ನಾವು ಎಲ್ಲ ನಡ್ಕೊಂಡಿದ್ದೀವಿ. ಇನ್ನೆಲ್ಲ ಏಳು ಮುಂದಿನ ತಿಂಗಳಲ್ಲಿ ನಮ್ಮ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಆಯವ್ಯಯದಲ್ಲಿ ಎಲ್ಲ ಮೂವತ್ತೆಂಟು ಇಲಾಖೆಯೂ ಸಹ ಮೂವತ್ತೆಂಟು ಇಲಾಖೆ ಅಭಿವೃದ್ಧಿ ಆಗೋ ರೀತಿಯಲ್ಲಿ ನಮ್ಮ ಆಯವ್ಯಯದ ಸಾಹೇಬರು ಮಂಡಿಸಿದ್ದಾರೆ. ಇದು ಅನುಕೂಲ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಇದಷ್ಟೆಲ್ಲ ನನ್ನನ್ನು ಹದಿನೇಳು ಸಾವಿರದ ಎಂಟುನೂರ ಹತ್ತೊಂಬತ್ತು ಸಾವಿರ ಪತ್ರ ಅಂತ ಕೇಳ್ತೀನಿ. ಈ ಹತ್ತು ತಿಂಗಳಲ್ಲಿ ನಮ್ಮ ಸರ್ಕಾರ ಬಿಜೆಪಿಯನ್ನು ಬಿ ಪಿ ಎಲ್ ಕಾರ್ಡ್ ಎಲ್ಲ ಬಿ ಪಿ ಎಲ್ ಎ ಪಿ L ಎಲ್ಲರಿಗೂ ಸಹ ಈ ಐದು ಯೋಜನೆಗಳಿಂದ ನಮಗೆ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ಮತ ಹೆಚ್ಚು ಬರಬೇಕು ಅಂತಕ್ಕಂಥ ಕಳಕಳಿಯ ವಿನಂತಿ ಮಾಡಿ ಮತ್ತೊಮ್ಮೆ ಅವಕಾಶ ಜೋಡಿ ತಾವು ನಮ್ಮ ನಮ್ಮ ಹಸ್ತ ಚಿಹ್ನೆಗೆ ತಮ್ಮ ಮತವನ್ನು ಕೊಟ್ಟು ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕಂತೇಳಿ ಎಲ್ಲ ಹಿರಿಯರ ಪಾದಕ್ಕೆ, ಹಿರಿಯರ ಕೈಯೇ ಪಾದ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ ನಾನು ಮಾತು ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.